ಯುವಕರಿಗೆ ವಿದ್ಯಾಭ್ಯಾಸವನ್ನು, ಶಿಕ್ಷಣವನ್ನು ನೀಡುತ್ತಾ ಉದ್ಯೋಗವನ್ನು ಕೊಟ್ ಕೊಡುವಂಥದ್ದು ಹಾಗೂ ಈ ಭಾಗದ ಜನರಿಗೆ ಎಲ್ಲ ರೀತಿಯ ಒಂದು ಒಂದು ಮಾರ್ಗದರ್ಶನವನ್ನು ಮಾಡಿದಂಥ ಒಂದು ಅತ್ಯಂತ ಎತ್ತರವಾದಂಥ ಬೆಳೆದಂಥ ಒಂದು ಸಂಸ್ಥೆ. ಈ ಸಂಸ್ಥೆಯ ಚುನಾವಣೆ ಇದೇ ಮಾರ್ಚ್ ಹದಿನಾರನೇ ತಾರೀಕಿಗೆ ನಡೆಯಲಿದೆ. ನಾವೆಲ್ಲರೂ ಒಂದು ತಂಡವಾಗಿ ಎಕ್ಸ್ಪೀರಿಯನ್ಸ್ ಸೀನಿಯರ್ ಜನರು ಇದ್ದೀವಿ, ಹೊಸ ಮೆಂಬರ್ಸಲ್ಲಿ ಸೀನಿಯರ್ಸು ಇದ್ದಾರೆ, ಜೂನಿಯರ್ಸಿನ ಒಂದು ಒಳ್ಳೆಯ ತಂಡ ಕೂಡ ನಮ್ಮ ಮಧ್ಯದಲ್ಲಿದೆ. ಈಗಿನ ಆಡಳಿತ ಮಂಡಳಿ ಯಾವ ಪ್ರಮಾಣದಲ್ಲಿ ಅಭಿವೃದ್ಧಿಯನ್ನು ಕ ಮಾಡಬೇಕಾಗಿತ್ತು, ಬಸವೇಶ್ವರ ಆಸ್ಪತ್ರೆಯ ಸ್ಥಿತಿಗತಿಯನ್ನು ಯಾವ ಪ್ರಮಾಣದಲ್ಲಿ ಬೆಳಿಬೇಕಾಗಿತ್ತು, ಆ ಬೆಳೆಯುವಂಥದ್ದು ಬಿಟ್ಟು ಅನೇಕ ಹೆಲ್ತ್ ಕೇರ್ ಸರ್ವಿಸಸ್ ಕೊಡೋರಲ್ಲಿ ವಿಫಲವಾಗಿದೆ. ಆ ಕಾರಣಕ್ಕಾಗಿ ನಾವು ಈ ತಂಡವನ್ನು ರಚನೆ ಮಾಡಿ ನಾವು ಈ ಚುನಾವಣೆ ಕಣದಲ್ಲಿ ಇಳಿತಾ ಇದ್ದೀವಿ. ನಮ್ಮ ಅವಧಿಯಲ್ಲಿ ನಾನು ಎರಡು ಸಾವಿರ ಒಂಬತ್ತರಿಂದ ಎರಡು ಸಾವಿರ ಹದಿನೈದರವರೆಗೆ ಈ ಸಂಸ್ಥೆಯ ಅಧ್ಯಕ್ಷನಾಗಿ ಎರಡು ಅವಧಿಗೆ ನಾನು ಕೆಲಸವನ್ನು ಮಾಡಿದ್ದೇನೆ. ಹೊಸತನವನ್ನು ಈ ಸಂಸ್ಥೆಯಲ್ಲಿ ಅದು ಎಮ್ ಆರ್ ಐ ತರುವಂಥದ್ದಾಗಿರ್ಬೋದು, ಏರ್ ಕಂಡೀಷನ್ ಲೆಕ್ಚರ್ ಹಾಲ್ಸ್ ಮಾಡುವಂಥದ್ದಾಗಿರಬೇಕು, ಸ್ಟೂಡೆಂಟ್ಸ್ ಆಕ್ಟಿವಿಟಿ ಸೆಂಟರ್ಸ್ ಸ್ಯಾಕ್ ಅಂತ ಅನ್ನುವಂಥ ಒಂದು ಕಟ್ಟಡ ಕಟ್ಟುವ ಮುಖಾಂತರ ಬೆಂಗಳೂರಲ್ಲಿ ಒಂದು ಒಳ್ಳೆ ಎನ್ ಪಿ ಎಸ್ ಶಾಲೆಯ ಕಟ್ಟಡವನ್ನು ಪ್ರಾರಂಭ ಮಾಡಿದ್ದೀವಿ. ಹಲವಾರು ಹೊಸತನವನ್ನು ತಂದು ಒಳ್ಳೆಯ ವಿಷನ್ ಇಟ್ಕೊಂಡು, ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ನಾವು ಈ ಚುನಾವಣೆಯಲ್ಲಿ ಅಂದರೆ ಅಂದಿನ ನಮ್ಮ ಅವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೇವೆ. ಈ ಬಾರಿ ಈ ಬಾರಿ ಅನೇಕ ಯೋಜನೆಗಳನ್ನು, ಅನೇಕ.